ಜರ್ನಲಿಸ್ಟ್ ಆಗಿ ಮಾತಾಡಿ, ಜರ್ನಲಿಸ್ಟ್ ಆಗಿ ಮಾತಾಡಿ, ಇವತ್ತು ಅಟ್ಲೀಸ್ಟ್ ಜರ್ನಲಿಸ್ಟ್ ಆಗಿ ಮಾತಾಡಿ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಹೋಗಿ ಕಂಪ್ಲೇಂಟ್ ಕೊಡ್ರಿ ಅಬ್ದುಲ್ Razak, ಹೋಗಿ ಕಂಪ್ಲೇಂಟ್ ಕೊಡ್ರಿ.
Be don't be bias, don't be bias.
ಯಾಕೆ
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಕಂಪ್ಲೇಂಟ್ ಕೊಡಬೇಕು?
ಈ ಭೂಮಿಗೆ ರಕ್ತ ಕೊಟ್ಟವ್ರು ನಾವು, ಈ ಭೂಮಿಗೆ ಪ್ರಾಣ ಕೊಟ್ಟವ್ರು ನಾವು.
ನಿನ್ನ ಇನ್ ಏನೋ ಬಾಳ ನಿಗಿರ್ತಾ ಇದೀಯಾ? ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ದ್ ಮಲ್ಕ.
ಹೇಡಿಗಳ ತರ ಹೋರಾದವರು ಇವತ್ತು ನಮಗ್ ಪಾಠ ಕಲಿಸ್ತಾರ? ಹೇಡಿಗಳ ತರ ಮುಟ್ಟುಗುಟ್ಟಾಗಿ ಹೋಗ್ಬಿಟ್ಟು ಮರ್ಸಿ ಪಟಿಷನ್ ಬರೆದವರು ಅವರ ಚೇಲಗಳು ಶಿಷ್ಯಗಳು ನಮಗ್ ಪಾಠ ಕಲಿಸ್ತಾರ? ನಮ್ಮನ್ನ ಪ್ರಶ್ನೆ ಕೇಳ್ತಾರ? ಅವರು ಸ್ವಾತಂತ್ರ್ಯದ ಹೋರಾಟದಲ್ಲಿ ಪಾಲ್ಗೊಂಡ್ರ?
ಅಬ್ದುಲ್
ಇವ್ರನ್ ಯಾವ ನಾಯಿ ಕೇಳ್ತು ಅಭಿಪ್ರಾಯನ?
ಇವರ ತಾತ ಮುತ್ತಾತಂದ್ರು ಹೋರಾದ ಹೇಡಿಗಳು, ಹೇಡಿಗಳು, ಹೇಡಿಗಳ ತರ ಹೋರಾಡಿದ್ರು.
ಒಂದ್ ನಿಮಿಷ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಅಶೋಕ್ ಪ್ಲೀಸ್ ಪ್ಲೀಸ್
ದೇಶ ಸ್ಪ್ಲಿಟ್ ಮಾಡಿಸ್ಬಿಟ್ಟು ಹೋದ್ರು.
ಮರ್ಸಿ ಪಟಿಷನ್
ಪ್ಲೀಸ್ ಅಶೋಕ್ ಗೌಡ್ರೆ,
ದೇಶ ಸ್ಪ್ಲಿಟ್
ಬರ್ದು ನಿಮ್ಮ ನಿಷ್ಠಾವಂತ ಗುಲಾಮನಾಗಿರ್ತೀನಿ ಅಂತ ಹೇಳಿದವರು
ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಪ್ಲೀಸ್ ಅಶೋಕ್ ಗೌಡ್ರೆ, ಅಶೋಕ್ ಗೌಡ್ರೆ, ಪ್ಲೀಸ್ ಪ್ಲೀಸ್, ದಯವಿಟ್ಟು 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 ಸುಮ್ಮನೆ.
ಇವತ್ತು ಮುಸಲ್ಮಾನರಿಗೆ ಅಲ್ಲಿಗೋಗಿ ಅಂತೀರಾ ಯಾಕೆ?
ಈ ದೇಶದಲ್ಲಿ ಈ ದೇಶದ ಸಂವಿಧಾನದ ಪ್ರಕಾರ ರಾಮನಿಗೆ ಅವಮಾನ ಆದ್ರೂ, ಜೀಸಸ್ಸಿಗೆ ಅವಮಾನ ಆದ್ರೂ, ಪೈಗಂಬರಿಗೆ ಅವಮಾನ ಆದ್ರೂ, ಚಾಮುಂಡೇಶ್ವರಿಗೆ ಅವಮಾನ ಆದ್ರೂ, ಕೃಷ್ಣನಿಗೆ ಅವಮಾನ ಆದ್ರೂ ಈಕ್ವಲ್ ಪನಿಷಬಲ್ ಅಫೆನ್ಸು, ಯಾವುದಕ್ಕೂ ವ್ಯತ್ಯಾಸ ಇಲ್ಲ.
Definitely yes, definitely yes,
Correct correct.
definitely yes.
ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು, ಆಕ್ಷನ್ ಆಗೋ ತನಕ ವೇಟ್ ಮಾಡಬೇಕು.
ಹೌದು,
ನಾನು ಹೋಗಿ ಕಲ್ಲು ಎತ್ಕೋತೀನಿ, ತಲವಾರ್ ಎತ್ಕೊಳ್ತೀನಿ, ಬೆಂಕಿ ಹಚ್ತೀನಿ ಅಂದ್ರೆ ಆಗೋದಿಲ್ಲ.
ನಾಗಮಂಗಲದಲ್ಲಿ ಹೇಳ್ಬೇಕಾಗಿತ್ತು ಇದನ್ನ.
ಸರಿಯಾಗಿ ಹೇಳಿದ್ರಿ.
ಅಷ್ಟೊಂದು ಮಾತು ಬೇಡ ಅಜಿತ್ ಅವರೇ. ಚುನಾವಣೆಗಿನ ಮುಂಚೆ ಒಗ್ಬೋರ್ಡ್ಗೋಸ್ಕರ ರೈತರ ಜಮೀನು, ರೈತರ ಜಮೀನು, ರೈತರಿಗೋಸ್ಕರ ಹೋರಾಟ ಮಾಡಿದವರು, ಅಲ್ಲಿ ಹೆಲ್ಪ್ಲೈನ್ ನಂಬರ್ ತೆಗೆದವರು, ನನ್ನ ಆಫೀಸಿಗೆ ಬನ್ನಿ ಅಂತ ಪ್ರೆಸ್ ಕಾನ್ಫರೆನ್ಸ್ ಮಾಡಿದವರು ಬಂದಿವತ್ತು ಹೇಳಿ ಎಷ್ಟು ರೈತರಿಗೆ ಏನ್ ಹೆಲ್ಪ್ ಮಾಡ್ಬಿಟ್ರು ಇವರು ಅಂತ.
ವಿಷಯ ನಿಮ್ಗೂ ಹೇಳ್ತಾ ಇದ್ದೀನಿ, ಇದೇ ವಿಷಯಕ್ಕೆ ಬನ್ನಿ, ಇದೇ ವಿಷಯಕ್ಕೆ ಬನ್ನಿ.
ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಇದೇ ಬಿಜೆಪಿ ನಾಯಕರು ಟಿಪ್ಪು ಸುಲ್ತಾನ್ ತರ ವೇಷ ಧರಿಸ್ಕೊಂಡು, ಪಡ್ಗ ಹಾಕೊಂಡು, ಖಡ್ಗ ಹಿಡ್ಕೊಂಡು ಅವ್ರ ಸಮಾಧಿ ಮುಂದೆ ನಿಂತ್ಕೊಂಡು ಕೇಳಿ ಕೇಳಿ ಇವತ್ತು ಬಂದ್ಬಿಟ್ಟು ಏನ್ ಹೇಳ್ತಾರೆ ಹೇಳಿ?
I am not talking
ಇವರು ಟಿಪ್ಪು
ಅಜಿತ್,
ರೀ, ಬಿಜೆಪಿ ಅವ್ರು ಕೊಟ್ಟಿದ್ದ
ಸಂಸ್ಥೆಯವರು,
ಅಜಿತ್,
ಸ್ಟೇಟ್ಮೆಂಟ್ಗೆ ಬಿಜೆಪಿ ವಕ್ತಾರನ್ನ ಕೇಳ್ಕೊಳ್ಳಿ, ನಾನು ಏನ್ ಕೇಳ್ತೀರಿ ಅದನ್ನ?
ಅದು ಪೊಲೀಸ್ನವರು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ನನ್ನ ಪ್ರಶ್ನೆ ಇರೋದಿಷ್ಟೇ, ನನ್ನ ಲಾಜಿಕ್ ಇರೋದಿಷ್ಟೇ ರೀ. ತಾಯಿ ಚಾಮುಂಡೇಶ್ವರಿ ವೇಶ್ಯೆ ಅಂದಂಥವ್ರು ಮೈಸೂರಿನಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.
ಹಂಗಾದವ್ರು ಹೇಳ್ಬೇಕು. ಖಡ್ಗ
ಅವರ ವಿರುದ್ಧ ಏನು ಕ್ರಮ ಆಗಬೇಕು ಅದೇ ಕ್ರಮ ಸುರೇಶ್ ವಿರುದ್ಧವೂ ಆಗಬೇಕು.
ಆಯುಧ
ಇದಾಗದ ಕೆಲಸ, ಇದಾಗದ ಕೆಲಸ.
ಪೂಜೆ ದಿನ, ರಾಮನವಮಿ ದಿನ ಈ ಖಡ್ಗಗಳನ್ನ ಇಟ್ಕೊಂಡು ಇವರೆಲ್ಲ ಮೆರವಣಿಗೆ ಹೋಗ್ತಾರಲ್ಲ, ಆ ದಿನ ನೀವ್ ಹೇಳ್ಬೇಕು,
ಈಗ ರಜಾಕ್ ಮುಗ್ದಿದ್ರೆ ನಾವೊಂದು
ಏನಂತ?
ಈ ದೇಶದ ಕಾನೂನು, ಈ ಡೇಂಜರಸ್ ಲೀಥಲ್ ವೆಪನ್ಸ್ ನ ನೀವು ರೋಡ್ ಮೇಲೆ ತಗೊಬಂದ್ರೆ ತಪ್ಪು, ಇದು ತಪ್ಪು, ಇದು ಮಾಡಬಾರ್ದು, ಮಾಡಬೇಡಿ ಅಂತ ಹೇಳ್ಬೇಕು ನೀವು.
ಈ ರಜಾಕ್ ಮುಗ್ದಿದ್ರೆ ನಮಗೊಂದು ನಮ್ದೊಂದು ಎರಡು ಪ್ರಶ್ನೆ ಇದೆ ಅಜಿತ್, ನಮ್ದೊಂದು ಎರಡು ಪ್ರಶ್ನೆ.
ಯಾವ ಇವು ಇವೆಲ್ಲ?
ಈಗ ರಜಾಕ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಟಿವಿ ಮುಂದೆ ಬಂದು ಕುತ್ಕೊಂಡು ದೊಡ್ಡದಾಗಿ ಆರ್ಭಟ ಮಾಡ್ತಾರೆ ಎಲ್ಲ ಒಂದ್ ಕಡೆ. ಆಮೇಲೆ ಹೇಳ್ತಾರೆ ಪೈಗಂಬರ್ನ ಯಾರೇ ಬೈದ್ರು ಸಹ ಈ ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಯೂಟ್ಯೂಬ್ನಲ್ಲಿ ನೀವು ಕಂಟೆಂಟ್ ಹೋಗಿ ನೋಡಿ, ಪೈಗಂಬರ್ ಅವ್ರ ಬಗ್ಗೆ ಅಥವಾ ಇಸ್ಲಾಂ ಬಗ್ಗೆ ಬರೆದು ಮಾಡಿರ್ತಕ್ಕಂಥ ಎಷ್ಟು ಕಂಟೆಂಟ್ಸ್ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ. ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತಾರೆ ಅವರು.
No comments, no comments. ಇಲ್ಲ ಸರ್.